ಜೈ ಹಿಂದ್ ಸ್ನೇಹಿತರೆ, ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ most important current affairs part two ಅಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮೂವತ್ತರಿಂದ ಅರವತ್ತರವರೆಗಿನ most important current affairs July two thousand twenty four ಈ ಪ್ರಶ್ನೋತ್ತರಗಳನ್ನು ನೋಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳಾಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ವಿ, ಇತ್ತೀಚೆಗೆ ಯಾವ ರಾಜ್ಯವು ಮಿತ್ರವನ್ ಎಂಬ ಅಭಿಯಾನವನ್ನು ಪ್ರಾರಂಭಿಸಿತು? ಸರಿಯಾದ ಉತ್ತರ ಉತ್ತರ ಪ್ರದೇಶ. ಉತ್ತರ ಪ್ರದೇಶ ರಾಜ್ಯ ಮಿತ್ರವನ್ ಎನ್ನುವಂಥ ಒಂದು ಅಭಿಯಾನವನ್ನ, ಇದೊಂದು ಅಭಿಯಾನ, ಈ ಅಭಿಯಾನವನ್ನ ಪ್ರಾರಂಭಿಸಿತು. ಹೆಸರೇ ಹೇಳುವಾಗೆ ಮಿತ್ರವನ್ ಎನ್ನುವಂಥ ಅಭಿಯಾನ ಇದೆಯಲ್ಲ, ಇದು ಸಸ್ಯ ಸಂರಕ್ಷಣೆಗೆ, ಮರಗಿಡಗಳನ್ನು ಬೆಳೆಸುವ ಉದ್ದೇಶದಿಂದ ಈ ಒಂದು ಅಭಿಯಾನವನ್ನು ಪ್ರಾರಂಭಿಸಲಾಯಿತು. ಇದರ ಉದ್ದೇಶ ಏನಿತ್ತು ಕೇಳಿದ್ರೆ, ಮೂವತ್ತೈದು ಕೋಟಿ ಸಸಿ ನೆಡುವಂತ ಒಂದು ಉದ್ದೇಶವನ್ನ, ಘನ ಉದ್ದೇಶವನ್ನ ಇಟ್ಕೊಳ್ಳಲಾಗಿತ್ತು. ಮೂವತ್ತೈದು ಕೋಟಿ ಸಸ್ಯ ನೆಡುವ ಒಂದು ಅಭಿಯಾನವಾಗಿದೆ. ಉತ್ತರ ಪ್ರದೇಶದಲ್ಲಿ ಈ ಒಂದು ಅಭಿಯಾನ ಪ್ರಾರಂಭ ಆಯಿತು. Option A is the right answer. Ghar Ghar solar ಎಂಬ ನೂತನ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ. ಪ್ರತಿ ಮನೆಯಲ್ಲಿಯೂ ಪ್ರತಿ ಮನೆಯಲ್ಲಿಯೂ ಸೋಲಾರ್ ವಿದ್ಯುತ್ ವ್ಯವಸ್ಥೆ ಸೋಲಾರ್ ವಿದ್ಯುತ್ ವ್ಯವಸ್ಥೆ ಮಾಡುವಂತ ಒಂದು ಪ್ರೋಗ್ರಾಮ್ ಇದು ಘರ್ ಘರ್ ಸೋಲಾರ್ ಎನ್ನುವಂಥ ಯೋಜನೆ. ಉತ್ತರ ಪ್ರದೇಶ ರಾಜ್ಯ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡ್ತು. ಈ ಕೆಳಗಿನ ಯಾರಿಗೆ Doctor C Narayana Reddy National Literary Award, C Narayana Reddy National Literary Award ಸಿಕ್ತು? ಸರಿಯಾದ ಉತ್ತರ ಆಪ್ಷನ್ ಸಿ ಶಿವಶಂಕರಿ ಅವರಿಗೆ. Option C is the right answer. ಈ ಕೆಳಗಿನ ಯಾರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ Knight of the Legion of Honour Knight of the Legion of Honour award ಸಿಕ್ತು? ಸರಿಯಾದ ಉತ್ತರ ಆಪ್ಷನ್ ಡಿ ರೋಶನಿ ನಾದರ್ ಅವರಿಗೆ. ರೋಶನಿ ನಾದರ್ ಅವರು ಅವರು ಬಿಸ್ನೆಸ್ ಅಲ್ಲಿ ನೀಡಿರುವಂತಹ ಕೊಡುಗೆಗೆ ಕೊಡುಗೆಗೆ ಈ ಒಂದು ಪ್ರಶಸ್ತಿ ಸಿಕ್ತು. ಪ್ರಶಸ್ತಿ ಹೆಸರು Knight of the Legion of Honour ಪ್ರಶಸ್ತಿ ರೋಶನಿ ನಾದರ್ ಅವರಿಗೆ ಬಿಸ್ನೆಸ್ ರಿಲೇಟೆಡ್ ಆಗಿ ಕೊಟ್ಟಿರುವಂತಹ ಒಂದು ಪ್ರಶಸ್ತಿಯಾಗಿದೆ. ವಿಶ್ವ ಜನಸಂಖ್ಯಾ ದಿವಸ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಯಾವಾಗ ಆಚರಿಸಲಾಯಿತು? ಪ್ರತಿ ವರ್ಷ ಜುಲೈ ಹನ್ನೊಂದರಂದು ವರ್ಲ್ಡ್ ಪಾಪ್ಯುಲೇಷನ್ ಡೇ, ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಥೀಮ್ ಈ ರೀತಿ ಇತ್ತು. ಸಾಮಾನ್ಯವಾಗಿ ದಿನಾಚರಣೆಗಳಿದ್ದಾಗ ಅದರ ಥೀಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ವರ್ಷಕ್ಕೆ ರಿಲೇಟೆಡ್ ಆಗಿರುತ್ತೆ ಆ ಥೀಮು. ಯಾವುದೋ ಒಂದು ಪರ್ಟಿಕ್ಯುಲರ್ ಡೇ ಪ್ರತಿ ವರ್ಷ ಆ ದಿನಾಚರಣೆಯನ್ನು ಆಚರಿಸ್ತಿರ್ತೀವಿ. ಉದಾಹರಣೆಗೆ ಜುಲೈ ಹನ್ನೊಂದರಂದು ವಿಶ್ವ ಜನಸಂಖ್ಯೆ ದಿನಾಚರಣೆ ಪ್ರತಿ ವರ್ಷ ಆಚರಣೆ ಮಾಡ್ತಿರ್ತೀವಿ, ಇದು ಗೊತ್ತಿರಬೇಕಾಗತ್ತೆ. ಅದ್ರ ಜೊತೆಗೆ ಆ ಪ್ರೆಸೆಂಟ್ ಇಯರಲ್ಲಿ ಏನು ಥೀಮ್ ಇಟ್ಕೊಂಡು ಈ ಒಂದು ಆಚರಣೆಯನ್ನು ಮಾಡಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಶ್ವ ಜನಸಂಖ್ಯಾ ದಿನಾಚರಣೆಯ ಥೀಮ್ ಏನಾಗಿತ್ತು ಕೇಳಿದ್ರೆ leave no one behind, count every one, ಇದೊಂದು ಥೀಮ್ ಆಗಿತ್ತು. ನೋಡಿ, ಲೀವ್ ನೋ ಒನ್ ಅಂದರೆ ಯಾರನ್ನೂ ಬಿಡಬೇಡಿ ಅಂತೇಳಿ, ಯಾರನ್ನೂ ಕೂಡ ಬಿಡಬೇಡಿ, ಕೌಂಟ್ ಎವ್ರಿ ಒನ್, ಎಲ್ಲರನ್ನು ಕೂಡ ಲೆಕ್ಕ ಮಾಡಿ ಅಂತ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಆಗಿತ್ತು. Baltic two thousand twenty four ಎಂಬ ಮಿಲಿಟರಿ ಅಭ್ಯಾಸವನ್ನು ಯಾವ ದೇಶ ಆಯೋಜನೆ ಮಾಡ್ತಾ ಇದೆ? ಸರಿಯಾದ ಉತ್ತರ ಇದನ್ನ ಕಜಕಿಸ್ತಾನ ಆಯೋಜನೆ ಮಾಡ್ತಿರೋದು Baltic two thousand twenty four ಅಂತೇಳಿ. ಇದರಲ್ಲಿ ಭಾಗವಹಿಸುವಂತ ದೇಶಗಳು ನೋಡಿ, ಕಜಕಿಸ್ತಾನ್, ಕಿರ್ಗಿಸ್ತಾನ್, ಉಜ್ಬೇಕಿಸ್ತಾನ್, ಹಾಗೇನೆ ತಜಿಕಿಸ್ತಾನ್, ಹಾಗೂ ತುರ್ಕ್ಮೆನಿಸ್ತಾನ್. ಈ ಎಲ್ಲ ಅರಬ್ ಕಂಟ್ರೀಸ್ ಇದೆಯಲ್ಲ, ಮುಸ್ಲಿಂ ಕಂಟ್ರೀಸ್ ಇದೆಯಲ್ಲ, ಈ ಕಜಕಿಸ್ತಾನ್, ಕಿರ್ಗಿಸ್ತಾನ್, ಉಜ್ಬೇಕಿಸ್ತಾನ್, ತಜಿಕಿಸ್ತಾನ್ ಮತ್ತು ತುರ್ಕ್ಮೆನಿಸ್ತಾನ್ ಎನ್ನುವಂತಹ ದೇಶಗಳು Baltic two thousand twenty four ಎನ್ನುವಂಥ ಮಿಲಿಟರಿ ಅಭ್ಯಾಸವನ್ನು ನಡೆಸಲಿದೆ. ಈ ಮಿಲಿಟರಿ ಅಭ್ಯಾಸ ಎಲ್ಲಿ ನಡೆಯುತ್ತೆ ಅಂತ ಕೇಳಿದ್ರೆ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಈ ಮಿಲಿಟರಿ ಅಭ್ಯಾಸ ಇದೆಯಲ್ಲ ಕ್ಯಾಸ್ಪಿಯನ್ ಸಮುದ್ರದಲ್ಲಿ ನಡೆಯುತ್ತೆ. ಕ್ಯಾಸ್ಪಿಯನ್ ಸಮುದ್ರದಲ್ಲಿ ನಡೆಯುತ್ತೆ. ಇದನ್ನು ಆಯೋಜನೆ ಮಾಡುವ ದೇಶ ಕಜಕಿಸ್ತಾನ್. ಈ ಕೆಳಗಿನ ಯಾವ ರಾಜ್ಯದಲ್ಲಿ ದಿವ್ಯ ಕಲಾ ಮೇಳ ಮತ್ತು ದಿವ್ಯ ಕಲಾ ಶಕ್ತಿಯನ್ನು ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಒಡಿಸ್ಸಾ ರಾಜ್ಯದಲ್ಲಿ. Option D is the right answer. ಇದೊಂದು ಪ್ರಮುಖವಾದ ಉತ್ಸವವಾಗಿದೆ. ಅಂತಾರಾಷ್ಟ್ರೀಯ Malala day, international Malala day ಅಥವಾ ಅಂತಾರಾಷ್ಟ್ರೀಯ ಮಲಾಲಾ ದಿವಸ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜುಲೈ ಹನ್ನೆರಡು. Option B is the right answer. ಈ ಇಂಟರ್ನ್ಯಾಷನಲ್ ಮಲಾಲಾ ಡೇ ಇದೆಯಲ್ಲ, ಇದು ಯೂಸಫ್ ಮಲಾಲಾ ಹೆಸರಿನಲ್ಲಿ ಆಚರಿಸುವಂತ ಒಂದು ದಿನಾಚರಣೆ ಆಗಿದೆ. ಯೂಸಫ್ ಮಲಾಲಾ ಇದಾರಲ್ಲ, ಈ ಯೂಸಫ್ ಮಲಾಲಾ ಅತ್ಯಂತ ಕಿರಿಯ ನೊಬೆಲ್ ಪ್ರಶಸ್ತಿ ವಿಜೇತೆ, ಮಾನವ ಹಕ್ಕುಗಳ ಹೋರಾಟಗಾರ್ತಿ ಇವಳು. ಶಾಂತಿಗಾಗಿ ಇವಳಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿತ್ತು. ಅತ್ಯಂತ ಕಿರಿಯ ವಯಸ್ಸಿಗೆ ಇದುವರೆಗೆ ಸಿಕ್ಕಿರುವಂಥ ನೊಬೆಲ್ ಯಾರಿಗೆ ಕೇಳಿದ್ರೆ ಯೂಸಫ್ ಮಲಾಲಾ ಅವರಿಗೆ. ಯೂಸಫ್ ಮಲಾಲಾ ಅವರಿಗೆ ಅವರ ಒಂದು ಹೆಸರಿನಲ್ಲಿ ಜುಲೈ ಹನ್ನೆರಡರಂದು ಇಂಟರ್ನ್ಯಾಷನಲ್ ಮಲಾಲಾ ಡೇ ಅನ್ನು ಆಚರಣೆ ಮಾಡಲಾಗುತ್ತೆ. ಇದರ ಉದ್ದೇಶ ಏನು ಕೇಳಿದ್ರೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡುವುದು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಪ್ರತಿ ವರ್ಷ ಇಂಟರ್ನ್ಯಾಷನಲ್ ಮಲಾಲಾ ಡೇಯನ್ನು ಜುಲೈ ಹನ್ನೆರಡರಂದು ಆಚರಣೆ ಮಾಡಲಾಗುತ್ತೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಂದಗಿರಿ ಮತ್ತು ಉದಯಗಿರಿ ಎನ್ನುವಂಥ ಗುಹೆಗಳಿವೆ? ಇಂಪಾರ್ಟೆಂಟ್ ಯಾಕಾಗುತ್ತೆ ಕೇಳಿದ್ರೆ ಇತ್ತೀಚೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಈ ಒಂದು ಗುಹಾಂತರ ದೇವಾಲಯಗಳನ್ನ ಅಥವಾ ಗುಹೆಗಳನ್ನ ಭೇಟಿ ಮಾಡ್ತಾರೆ. ಇದು ಯಾವ ರಾಜ್ಯದಲ್ಲಿದೆ ಕೇಳಿದ್ರೆ ಇದು ಒಡಿಸ್ಸಾದಲ್ಲಿದೆ. ಒಡಿಸ್ಸಾ ರಾಜ್ಯದ ಭುವನೇಶ್ವರ ಸಮೀಪದಲ್ಲಿ ಇರುವಂಥವು ಇವು, ಭುವನೇಶ್ವರ ಸಮೀಪದಲ್ಲಿವೆ. ಸೊ ಇವಕ್ಕೆ ಕಟ್ಟಾಕ ಕಟ್ಟಾಕು ಕೇವ್ಸ್ ಅಂತ ಕೂಡ ಕರೀತಾರೆ. ಕಟ್ಟಾಕು ಕೇವ್ಸ್ ಅಂತ ಕೂಡ ಕರೀತಾರೆ. ನಾವು ಮನುಜರು ಎನ್ನುವಂಥ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಹೆಸರೇ ಹೇಳುವ ಹಾಗೆ ಕನ್ನಡದಲ್ಲಿದೆ ನೇಮ್. ಸೊ ಕರ್ನಾಟಕ ರಾಜ್ಯ ಪ್ರಾರಂಭ ಮಾಡಿದಂಥ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮ ಇದೆಯಲ್ಲ, ಇದರ ಉದ್ದೇಶ ಏನು ಕೇಳಿದ್ರೆ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ. So school related, children related, student related program ಇದು. ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಸಂಬಂಧಿಸಿದಂಥ ಒಂದು ಕಾರ್ಯಕ್ರಮವಾಗಿದೆ ಇದು. ಕರ್ನಾಟಕ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೆ ತಂತು. ಫಿನಾನ್ಷಿಯಲ್ ಇನ್ಕ್ಲೂಷನ್ ಇಂಡೆಕ್ಸ್ ಇದನ್ನು ಹೊರತಂದ ಸಂಸ್ಥೆ ಯಾವುದು? ಫಿನಾನ್ಷಿಯಲ್ ಇನ್ಕ್ಲೂಷನ್ ಇಂಡೆಕ್ಸ್ ಸೊ ಇದನ್ನು ಹೊರತಂದ ಸಂಸ್ಥೆ ಯಾವುದು ಕೇಳಿದ್ರೆ Reserve Bank of India, R B I. Reserve Bank of India ಇದನ್ನ ಪ್ರತಿ ವರ್ಷ ಈ ಒಂದು ರಿಪೋರ್ಟ್ ಅನ್ನ ಹೊರಗೆ ತರುತ್ತೆ. ಸೊ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಬಗ್ಗೆ ಮಾತಾಡೋದಾದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದೆಯಲ್ಲ, ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸ್ಥಾಪನೆ ಆಯಿತು. ಸೊ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಬಗ್ಗೆ, ಆರ್ ಬಿ ಐ ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಡೇಟ್ ಅನ್ನು ಕೇಳ್ತಾರೆ. ಯಾವ ಡೇಟ್ ಕೇಳಿದ್ರೆ ಇದು ರಾಷ್ಟ್ರೀಕರಣವಾದ ದಿನಾಂಕ ಒಂದು ಜನವರಿ ಜನವರಿ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ Reserve Bank of India R B I ಇದೆಯಲ್ಲ, ಇದು ರಾಷ್ಟ್ರೀಕರಣ ಆಯಿತು. ಆರ್ ಬಿ ಐ ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಕೇಳ್ತಾರೆ, ಗವರ್ನರ್, ಪ್ರೆಸೆಂಟ್ ಗವರ್ನರ್ ಯಾರು ಅಂತೇಳಿ. ಸೊ ಆರ್ ಬಿ ಐನ ಪ್ರೆಸೆಂಟ್ ಗವರ್ನರ್ ಶಕ್ತಿಕಾಂತ ದಾಸ್.
ಈ ಅಂಶಗಳು ಕೂಡ ಗೊತ್ತಿರಲಿ. ಏರಿಯನ್ ಸಿಕ್ಸ್ ಎನ್ನುವಂತಹ ರಾಕೆಟ್ ಅನ್ನ ಮೊದಲ ಬಾರಿಗೆ ಲಾಂಚ್ ಮಾಡಿದ ಬಾಹ್ಯಾಕಾಶ ಸಂಸ್ಥೆ ಯಾವುದು? ಏರಿಯನ್ ಸಿಕ್ಸ್ ಎನ್ನುವಂಥ ರಾಕೆಟ್. ಸರಿಯಾದ ಉತ್ತರ ಎಸ್ಸಾ. ಸೊ ಎಸ್ಸಾ ಅಂದ್ರೆ ಏನ್ ಕೇಳಿದ್ರೆ European Space Agency. European Space Agency, ESA ಅಂದ್ರೆ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಆಗಿದೆ. ಪ್ರಪಂಚದ ಮೊದಲ Miss A I artificial intelligence Miss artificial intelligence ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option A Kenza Layli. Kenza Layli, option A is the right answer. Safety ring ಎನ್ನುವಂತಹ ಹೊಸ ಸುರಕ್ಷಿತ ಫ್ಯೂಚರ್ ಅನ್ನ ಯಾವ ಒಂದು ಬ್ಯಾಂಕ್ ಲಾಂಚ್ ಮಾಡ್ತು? ಯಾವ ಬ್ಯಾಂಕ್ ಲಾಂಚ್ ಮಾಡ್ತು? ಸೇಫ್ಟಿ ರಿಂಗ್ ಎನ್ನುವಂಥ ಒಂದು ಫೀಚರ್ ಇದು, ಅಕೌಂಟ್ ರಿಲೇಟೆಡ್ ಫೀಚರ್ ಇದು. ಇದನ್ನ ಜಾರಿ ಮಾಡಿದ ರಾಜ್ಯ ಯಾ ಇದು ಬ್ಯಾಂಕ್ ಯಾವುದು ಕೇಳಿದ್ರೆ Punjab National Bank actually. Option B is the right answer. Punjab National Bank safety ring ಎನ್ನುವಂಥ ಒಂದು ಫೀಚರ್. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಷ್ಠಿತ ಕೃಷಿ ನೇತೃತ್ವ ಪುರಸ್ಕಾರ ವಿಜೇತ ರಾಜ್ಯ ಯಾವುದು? ಸರಿಯಾದ ಉತ್ತರ Nagaland. Option C is the right answer. ಪ್ರಪಂಚದ ಅತ್ಯಂತ ಪ್ರಾಚೀನವಾದ ಗುಹಾಂತರ ಚಿತ್ರಕಲೆಯನ್ನು ಎಲ್ಲಿ ಅನ್ವೇಷಣೆ ಮಾಡಲಾಯಿತು? ಪ್ರಪಂಚದ ಅತ್ಯಂತ ಪ್ರಾಚೀನವಾದ ಗುಹಾಂತರ ಚಿತ್ರಕಲೆ. ಸೊ ಸರಿಯಾದ ಉತ್ತರ ಇಂಡೋನೇಷ್ಯಾದಲ್ಲಿ ಅನ್ವೇಷಣೆ ಮಾಡಲಾಯಿತು. Option A is the right answer. ವಿಶ್ವ ಯುವ ಕೌಶಲ್ಯ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಹದಿನೈದು July. Option B is the right answer. ವಿಶ್ವ ಯುವ ಕೌಶಲ ದಿನಾಚರಣೆ ಹದಿನೈದು ಜುಲೈ ಎಂದು ಪ್ರಾರಂಭ ಮಾಡಲಾಯಿತು. ಇದರ ಒಂದು ವಿಷಯ ಏನು ಕೇಳಿದ್ರೆ youth skills for peace and development. ಇದರ theme two thousand twenty four. ಇದರ ಥೀಮ್ ಏನು ಕೇಳಿದ್ರೆ youth skill for peace and development. Youth skills for peace in development two thousand twenty four ಇದರ ವಿಶ್ವ ಕೌಶಲ ದಿನಾಚರಣೆಯ ಥೀಮ್ ಆಗಿದೆ. ಗೀತಾನಾಸ್ ನವಸೇದ ಇವರು ಯಾವ ದೇಶದ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Lithuania. Option is the right answer. Gitanas Nauseda ಅಂತೇಳಿ ಲಿಥುವೇನಿಯಾದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು. ಈ ಲಿಥುವೇನಿಯಾ ದೇಶದ ಬಗ್ಗೆ ಹೇಳೋದಾದ್ರೆ, ಈ ಲಿಥುವೇನಿಯಾ ದೇಶ ಏನಿದೆಯಲ್ಲ, ಈ ಲಿಥುವೇನಿಯಾ ದೇಶದ ರಾಜಧಾನಿ ವಿಲ್ನಿಯಸ್.
Vilnius ಇದರ ರಾಜಧಾನಿ. ಇದರ ಕರೆನ್ಸಿ ಯೂರೋ, ಯೂರೋ ಕರೆನ್ಸಿ. ಇನ್ನೊಂದು ಇಂಪಾರ್ಟೆಂಟ್ ಅಂಶ, ಇದರ ಪ್ರಧಾನಮಂತ್ರಿಗಳು ಇಂಗ್ರಿಡಾ ಸೆಮೋನೈಟ್, ಇಂಗ್ರಿಡಾ ಸೆಮೋನೈಟ್ ಅಂತೇಳಿ ಇದರ ಪ್ರೈಮ್ ಮಿನಿಸ್ಟರ್. ಈ ಅಂಶಗಳು ಕೂಡ ಗೊತ್ತಿರಲಿ. I T section Yuva scheme two thousand twenty four ಇದನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Haryana. Option is the right answer. ಯಾವ ರಾಜ್ಯದಲ್ಲಿ ಪ್ರಪಂಚದ ಅತ್ಯಂತ ದೊಡ್ಡ ರಾಮಾಯಣ ಮಂದಿರ, ಅದರ ಹೆಸರು ವಿರಾಟ್ ರಾಮಾಯಣ ಮಂದಿರ್, ಇದನ್ನು ಕಟ್ಟಿಸಲಾಗ್ತಾ ಇದೆ? ಸರಿಯಾದ ಉತ್ತರ Bihar. Option D is the right answer. ಈ ಕೆಳಗಿನ ಯಾವ ಎರಡು ರಾಜ್ಯಗಳು ನೀತಿ ಆಯೋಗದ S D G India index two thousand twenty three twenty four twenty three twenty four ಇದು ಇದರಲ್ಲಿ ಮೊದಲ ಸ್ಥಾನವನ್ನು ಹಂಚಿಕೊಂಡಿವೆ? ಎರಡು ರಾಜ್ಯಗಳು ಯಾವ್ದ್ಯಾವುದು ಟಾಪಲ್ಲಿರೋದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಉತ್ತರಾಖಂಡ್ ಮತ್ತು Kerala. Option C is the right answer. ಯಾವ ಒಂದು ಇಂಡೆಕ್ಸ್ ಅಲ್ಲಿ ಕೇಳಿದ್ರೆ S D G India index. K P Sharma Oli ಇದಾರಲ್ಲ, ಇವರು ಕೆಳಗಿನ ಯಾವ ದೇಶದ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ನೇಪಾಳದ ಪ್ರಧಾನಮಂತ್ರಿಗಳಾಗಿ ನಾಲ್ಕನೇ ಸಾರಿ ಕೆ ಪಿ ಶರ್ಮಾ ಓಲಿ ಅವರು ಆಯ್ಕೆಯಾದರು. ನೇಪಾಳದ ಬಗ್ಗೆ ಹೇಳೋದಾದ್ರೆ ನೇಪಾಳದ ರಾಜಧಾನಿ ಕಠ್ಮಂಡು, ಕರೆನ್ಸಿ ನೇಪಾಳ ರುಪಿ. ವಿಶ್ವ ಆಡಿಯೋ ವಿಜುವಲ್ ಮತ್ತು ಮನೋರಂಜನ್ ಶಿಖರ ಸಮ್ಮೇಳನವನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Goa. Option B is the right answer. Kharchi Puja ಎಂಬ ಅತ್ಯಂತ ಪ್ರಾಚೀನ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ Tripura. Option C is the right answer. Kharchi Puja ಎನ್ನುವಂಥ ಒಂದು ಪ್ರಾಚೀನ ಉತ್ಸವವಾಗಿದೆ ಇದು. ಬಿ ಎಸ್ ಎನ್ ಎಲ್ ಇದರ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಅಧ್ಯಕ್ಷರಾಗಿ, ಬಿ ಎಸ್ ಎನ್ ಎಲ್ನ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Robert Ravi. Option D is the right answer. Paytm payments bank ಇದರ ನೂತನ ಎಂ ಡಿ ಮತ್ತು ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Arun Bansal. Option C is the right answer.
ಸುಭಾಷ್ ಪ್ರಸಾದ್ ಗುಪ್ತಾ ಇವರು ಕೆಳಗಿನ ಯಾವ ದೇಶದಲ್ಲಿ ಭಾರತದ ನೂತನ ರಾಯಭಾರಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಆಪ್ಷನ್ ಡಿ ಸುರಿನಾಮ್. ಮಾನವೀಯತೆಗಾಗಿ ನೀಡುವಂತಹ ಗುಲ್ಬೇಕಿನ್ ಪುರಸ್ಕಾರ ಟೂ ತೌಸಂಡ್ ಟ್ವೆಂಟಿ ಫೋರ್ ಕೆಳಗಿನ ಯಾವ ರಾಜ್ಯಕ್ಕೆ ನೀಡಲಾಯಿತು? ಸರಿಯಾದ ಉತ್ತರ Andhra Pradesh. Option D is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕೋಪಾ ಅಮೆರಿಕನ್ ಟೈಟಲ್ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ Argentina. Option B is the right answer. ವಿಶ್ವ ಅಂತಾರಾಷ್ಟ್ರೀಯ ನ್ಯಾಯ ದಿವಸ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜುಲೈ ಹದಿನೇಳು. Option D is the right answer. International Justice Day. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಅಂತಾರಾಷ್ಟ್ರೀಯ ನೆಲ್ಸನ್ ಮಂಡೇಲಾ ದಿವಸವನ್ನ ಯಾವಾಗ ಆಚರಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ಜುಲೈ ಇಪ್ಪತ್ತು, ಜುಲೈ ಹತ್ತೊಂಬತ್ತು, ಜುಲೈ ಹದಿನೆಂಟು, ಜುಲೈ ಹದಿನೇಳು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಉಳಿದಿರುವಂತಹ ನಲವತ್ತು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.